ಐದು ವರ್ಷಕ್ಕೆ ಒಮ್ಮೆ ಬಂದಿರತಕ್ಕಂಥ ಈ ಸುವರ್ಣಾವಕಾಶವನ್ನ ಯೋಚಿಸಲೇಬೇಡಿ. ಸಿದ್ಧಾಂತ ಪಕ್ಕಕ್ಕಿಡಿ, ಪಕ್ಷ ಪಕ್ಕಕ್ಕಿಡಿ, ನಿಮಗೇನಾಗಿದೆ, ನಿಮಗೇನ್ ತೊಂದರೆ ಆಗಿದೆ, ಇದನ್ನ ಆಲೋಚಿಸಿ ಪ್ರತಿಯೊಬ್ಬರು, ಪ್ರತಿಯೊಬ್ಬ ನಾಗರಿಕನು. ನಿಮ್ ಸ್ನೇಹಿತ ಸುಮ್ಮನೆ ಮನೇಲಿ ಕುಳಿತಿದ್ದಾನೆ, ಸುಮ್ಮನೆ ಟಿವಿ ನೋಡ್ತಿದ್ದಾನೆ, ಎಲೆಕ್ಷನ್ ಟೈಮ್ ಬಂದಿದೆ ಅಲ್ವಾ, ರಜಾ ಸಿಕ್ತಲ್ವಾ ಅಂತ ಕುತ್ಕೊಂಡು ಸುತ್ತಾಡ್ಕೊಂಡು ಅದು ಇದು ಮಾಡ್ಕೊಳ್ಳೋದಲ್ಲ. ದಯವಿಟ್ಟು ಅದರಲ್ಲಂತೂ ಸಮರ್ ಹಾಲಿಡೇಸ್ನಲ್ಲೇ ಈ ಒಂದು ಎಲೆಕ್ಷನ್ ಅನ್ನ ಡಿಕ್ಲೇರ್ ಮಾಡಿದ್ದಾರೆ. ಸೊ ಎಲ್ಲರೂ ಒಗ್ಗಟ್ಟಾಗಿ ಒಬ್ಬೇ ಒಬ್ಬ ವ್ಯಕ್ತಿ ಕೂಡ ವೋಟಿಂಗ್ ಅನ್ನ ಮಿಸ್ ಮಾಡದ ಹಾಗೆ ಪ್ರಜಾಪ್ರಭುತ್ವದ ಸಂಕೇತ ನಮ್ಮ ಕೈಯಲ್ಲಿದೆ. ನಮ್ಮ ನಾಯಕನನ್ನ ಆಯ್ಕೆ ಮಾಡಬೇಕು ಅನ್ನೋದಾದ್ರೆ ಈ ಬೆಲೆ ಇರ್ಬೋದು, ಈ ಅವ್ಯವಸ್ಥೆ ಇರ್ಬೋದು, ಈ ಮೋಸ ಇರ್ಬೋದು, ಈ ಪಕ್ಷಾಂತರ ಇರಬಹುದು, ಈ ಮಹಿಳೆಯರಿಗೆ ಮೀಸಲಾತಿ ಕೊಡ್ತೀನಿ ಅಂತ ಹೇಳ್ಕೊಂಡು ಬರ್ತಿರೋ ಸುಳ್ಳು ಇರ್ಬೋದು, ದಲಿತರಿಗೆ ಕೊಡ್ತೇವೆ, ಹಿಂದುಳಿದವ್ರಿಗೆ ಕೊಡ್ತೇವೆ, ಮೇಲ್ಜಾತಿಯವ್ರಿಗೆ ಕೊಡ್ತೇವೆ ಅಂತ ಹೇಳ್ಕೊಂಡು ಬರ್ತಿರ್ತಕ್ಕಂಥ ಮೋಸಗಳಿರ್ಬೋದು. How much you are benefited, ನಿಮಗೆ ಸಿಕ್ಕಿದೆ? ಅವನು ದೊಂಬಿ ಹತ್ತಿಸ್ತಿದ್ದಾನೆ ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ, ಉದ್ಯೋಗದ ಹೆಸರಿನಲ್ಲಿ, ಯುದ್ಧದ ಹೆಸರಿನಲ್ಲಿ. ಒಬ್ಬೊಬ್ಬರು ಒಂದೊಂದು ಮಾಡ್ತಿದ್ದಾರೆ. ಇವನು ಕಳ್ಳ, ಅವನು ಕಳ್ಳ ಅಲ್ಲ, ಎಲ್ಲರೂ ಕಳ್ಳರೇ. ನಾವು ಕಳ್ಳ ಆಗಬಾರ್ದು. ನಮ್ಮ ಓಟನ್ನ ಯಾರೋ ಕಸಿತಿದ್ದಾರೆ, ನಮ್ಮ ಬಗ್ಗೆ ನಮ್ಮ ಓಟನ್ನ ಇನ್ನೊಬ್ಬ ಯಾರೋ ಹಾಕ್ತಿದ್ದಾರೆ. ದಯವಿಟ್ಟು ಎಲ್ಲರೂ ಹೋಗಿ ಓಟ್ ಹಾಕಿ. ನಮ್ಮ ರಕ್ಷಣೆ ಹೆಚ್ಚಾಗಬೇಕು, ನಮ್ಮ ಗೌರವ ಹೆಚ್ಚಾಗಬೇಕು, ನಮ್ಮನ್ನು ಕಾಪಾಡ್ತಕ್ಕಂಥ ಒಬ್ಬ ಒಳ್ಳೆ ನಾಯಕ ಬರಬೇಕು. ಒಬ್ಬ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ತರ ಜೈ ಜವಾನ್ ಜೈ ಕಿಸಾನ್ ಅಂತ ಒಂದು ಹೆಮ್ಮೆಯ ಒಂದು ಭಾರತಾಂಬೆಯ ಪುತ್ರ ಹೇಗೆ ಬಂದು ಒಂದು ಸುಭಾಷ್ ಚಂದ್ರ ಬೋಸ್, ಒಂದು ವಲ್ಲಭಾಬಾಯ್ ಪಟೇಲ್, ಒಂದು ನೆಹರು ತರ ನಮ್ಮ ನಾಡನ್ನು ಕಟ್ಟಿದಂಥ ವ್ಯಕ್ತಿಗಳು ಎಷ್ಟು ತ್ಯಾಗ ಮಾಡಿದ್ರು. ನಮ್ಮ ಓಟನ್ನ ಮಿಸ್ಯೂಸ್ ಆಗದ ಹಾಗೆ ನಾವು ಓಟ್ ಹಾಕ್ಬೇಕು ಮಕ್ಕಳ. ಯಾಕಂದ್ರೆ ಆ ರಾಹು ಗುರು ಸಾರದಲ್ಲಿ ಹೋಗ್ತಿದ್ದಾನೆ, ಜನಗಳಲ್ಲಿ ಜಾಗೃತಿ ಹೆಚ್ಚಾಗ್ತಿದೆ. So vote for it. ನಿಮ್ಮ ನಾಯಕರನ್ನ ಆಯ್ಕೆ ಮಾಡಿ. ದಯವಿಟ್ಟು ಯಾವ್ದಾದ್ರು ಏನಾಗ್ತಿದೆಯೋ ಅದಾಗುತ್ತೆ, ಗ್ರಹಗಳ ಅಧೀನ. ನಾವು ನಮ್ಮ ಕೆಲಸ ಮಾಡುವುದರಲ್ಲಿ ಆ ಒಂದು ಪ್ರಾಮುಖ್ಯತೆಯನ್ನ ಪಡೆಯೋಣ. ಎಲ್ಲರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಆಚಾರ್ಯನಾಗಿ ನಾನು ಓಟ್ ಹಾಕ್ಲಿಕ್ಕೆ ಹೋಗ್ತಿದ್ದೇನೆ, ನೀವು ಓಟ್ ಹಾಕ್ಬೇಕು, ಯಾರನ್ನೂ ಬಿಡಬೇಡಿ. ಯಾರೇ ಧರ್ಮದ ಹೆಸರಿನಲ್ಲಿ ಮಾತಾಡ್ತಿದ್ರು ಸುಮ್ಮನೆ ಇದ್ದು ಬಿಡಿ. ಯುದ್ಧದ ಹೆಸರಿನಲ್ಲೋ, ಇನ್ನೊಂದು ಭಾಷೆಯ ಹೆಸರಿನಲ್ಲೋ, ಜಾತಿ ಹೆಸರಿನಲ್ಲೋ, ಜಾತಿ ನೋಡಿ ಓಟ್ ಹಾಕ್ಬೇಡಿ ಮಕ್ಕಳ, ಧರ್ಮ ನೋಡಿ ಓಟ್ ಹಾಕ್ಬೇಡಿ ಮಕ್ಕಳ, ಭಾಷೆ ನೋಡಿನೂ ಓಟ್ ಹಾಕ್ಬೇಡಿ ಮಕ್ಕಳ. ನಾನು ಕೇಳೋದಿಷ್ಟೇ, ನಮ್ಮನ್ನು ಕಾಪಾಡೋನು ಒಂದು ಕರೆಕ್ಟ್ ಆದ ಮನುಷ್ಯ, ಕರೆಕ್ಟ್ ಮನುಷ್ಯನಿಗೆ ಓಟ್ ಹಾಕ್ಬೇಡಿ. ಅವನ ಇನ್ಕಮ್ ಟ್ಯಾಕ್ಸ್ ಕೇಳಿ. ಲಾಸ್ಟ್ ಟೈಮ್ ನೀನ್ ಬಂದಾಗ ಏನೇನ್ ನೀನ್ ಕೊಟ್ಟಿದ್ದೆ, ನನ್ನ ನನ್ನ ಒಂದು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಏನೇನ್ ಮಾಡಿದ್ಯಾ, ಗ್ಯಾಸ್ ಕೊಟ್ಟಿದ್ಯಾ, ಮನೆ ಮನೆಗೂ ನೀರ್ ವ್ಯವಸ್ಥೆ ಮಾಡಿದ್ಯಾ, ರಸ್ತೆ ಇದೆಯಾ, ನನ್ನ ಏರಿಯಾನಲ್ಲಿ ಎಷ್ಟು ಜಾಬ್ ಕ್ರಿಯೇಟ್ ಮಾಡಿದ್ಯಾ, ನನ್ನ ಏರಿಯಾನಲ್ಲಿ ಎಷ್ಟು ಕಳ್ಳತನಗಳನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಪೊಲೀಸ್ ಸಿಸ್ಟಮ್ ಅನ್ನ ಎಷ್ಟು ಬಿಗುವಾಗಿಟ್ಟಿದ್ಯಾ, ಲಂಚಕೋರರನ್ನ ಎಷ್ಟು ಬಡ್ದಿದ್ದೀಯಾ, ನಿನ್ನ ಇನ್ಕಮ್ ಟ್ಯಾಕ್ಸ್ ಎಷ್ಟು, ಹೋದ ಎಲೆಕ್ಷನ್ ಅಲ್ಲಿ ನಿನ್ನ ಇನ್ಕಮ್ ಎಷ್ಟಿತ್ತು, ಈ ಎಲೆಕ್ಷನ್ಗೆ ನಿನ್ನ ಇನ್ಕಮ್ ಎಷ್ಟು ಅಂತ ಕೇಳಿ. ನನ್ನ ಇನ್ಕಮ್ ಇಷ್ಟಿತ್ತು ಹೋದ ಎಲೆಕ್ಷನ್ಗೆ, ಈ ಎಲೆಕ್ಷನ್ ನಾವು ಇಷ್ಟು ಹಿಡಿದಿದ್ದೀವಿ, ನನ್ನ ಟ್ಯಾಕ್ಸ್ ಅಲ್ಲಿ ನೀನ್ ಬದುಕ್ತಿರೋದು, ನನ್ನ ಟ್ಯಾಕ್ಸ್ ಅಲ್ಲಿ ನೀನು ಆಳ್ತಿರೋದು, ನನ್ನ ಟ್ಯಾಕ್ಸ್ ದುಡ್ಡಲ್ಲಿ ನೀನ್ ಕಾರಲ್ಲಿ ಸುತ್ತೀಯ, ವಿಮಾನ ಸುತ್ತೀಯ, ಟ್ರೀಟ್ಮೆಂಟ್ ತಗೋತೀಯ, ಹೈ ಕ್ಲಾಸ್ ಫಸ್ಟ್ ಕ್ಲಾಸ್ ಎಲ್ಲ ಸಿಗ್ತಿದೆ ನಿನಗೆ, ನನಗೇನು ಕೊಟ್ಟಿಲ್ಲ. I am the high class, ನೆನಪಿಟ್ಟುಕೊಳ್ಳಿ.
ಭಗವಂತ ಕೂಡ ಭಕ್ತನಿಗೋಸ್ಕರ ಈ ರೀತಿ ಕಾಯ್ತಾನೆ. ದೊರೆಯೂ ಕೂಡ ಕಾಯಬೇಕು. ಪ್ರಜೆಗಳು ಬರುತ್ತಿದ್ದಾರೆ ಅಂದ್ರೆ ದೊರೆ ಎದ್ದು ನಿಲ್ಲಬೇಕು, ನೆನಪಿಟ್ಕೊಳ್ಳಿ. ಅಂತ ದೊರೆ ಬೇಕು. ನಮ್ಮ ನೋಡಿ ಈ ರೀತಿ ತಲೆ ಬಗ್ಗಿಸುವ ದೊರೆ ಬೇಕು. ನಮ್ಮನ್ನ ಸೇವೆ ಮಾಡತಕ್ಕಂಥ ದೊರೆ ಬೇಕು. ಒಬ್ಬ ಪ್ರಜೆ ಬರ್ತಿದ್ದಾನೆ ಅಂದ್ರೆ ಪಕ್ಕಕ್ಕೆ ನಿಲ್ಲತಕ್ಕಂಥ ದೊರೆ ಬೇಕು. ಓಟ್ ಹಾಕಿಸ್ಕೊಂಡ್ಮೇಲೆ ಅಹಂಕಾರದಿಂದ ಮಾತಾಡತಕ್ಕಂಥ ದೊರೆ ಅಲ್ಲ, ನಮಗೋಸ್ಕರ ನಿಲ್ಲತಕ್ಕಂಥ, ನಮ್ಮ ಕಷ್ಟಕ್ಕೆ, ನಮ್ಮ ಭಾವನೆಗಳಿಗೆ, ನಮ್ಮ ದುಃಖಕ್ಕೆ ನಿಲ್ಲತಕ್ಕಂಥ ದೊರೆ ಬೇಕು. ಅದರ ಮೇಲೆಯೂ ನಾನು ಮನೇಲೇ ಇರ್ತೀನಿ, ಅದರ ಮೇಲೆ ನಿಮ್ಮಿಷ್ಟ. ನಾವು ಬ್ಲೇಮ್ ಮಾಡ್ತಲೇ ಇರ್ತೇವೆ, ಅವನ್ ಸರಿ ಇಲ್ಲ, ಇವನ್ ಸರಿ ಇಲ್ಲ, ನಾವೆಷ್ಟು ಸರಿ ಇಲ್ಲ, ಎಷ್ಟು ಬಾರಿ ಓಟ್ ಹಾಕಿಲ್ಲ ಅನ್ನೋದನ್ನ ಮನಸ್ಸಿನಲ್ಲಿ ನೆನ್ಪಿಟ್ಕೊಂಡು ಹೆಜ್ಜೆ ಹಾಕಿ. ಒಳ್ಳೇದಾಗ್ಲಿ. ನಮಸ್ತೆ ಶಿವ.